ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ನಾನು ನಿಮಗೊಂದು ವಿಷಯವನ್ನು ತಿಳಿಸ್ಬೇಕು ಅಂತಲೇ ಬಂದಿದ್ದೀನಿ. ನಿಮಗೆ ತುಂಬ ಕೋಪ ಜಾಸ್ತಿ ಆಗಿದೆ ಅಲ್ವಾ? ತುಂಬ ಟೆನ್ಷನ್ನು, ಮಾನಸಿಕ ಒತ್ತಡ, ತುಂಬ ಕೆಲಸದಲ್ಲಿ ಏಕಾಗ್ರತೆ ಇಲ್ಲ, ಧ್ಯಾನ ಕೂತ್ಕೊಳ್ಳೋಣ ಅಂತಂದರೆ ಅಷ್ಟು ಸಮಯ ಇಲ್ಲ, ಏನು ಮಾಡೋದು, ಕೆಲಸ ಕಾರ್ಯಗಳು ಹೇಗೆ ಅಂತ ನೀವು ತುಂಬ ಪೇಚಾಡ್ತಿರೋದನ್ನು, ಅದಕ್ಕೆ ತುಂಬ ಸರಳವಾದ ಉಪಾಯ ಏನು ಗೊತ್ತಾ? ಸರಳವಾದ ಉಪಾಯ ಅಂತಂದರೆ ಬರೀ ಫಿಲಮ್ ಗೀತೆಗಳನ್ನ ಅಥವಾ ಯಾವ್ದಾದ್ರು ಹಾಡುಗಳನ್ನ ಕೇಳೋದ್ರಿಂದ ನಮಗೆ ಟೆನ್ಷನ್ ಇರಲ್ಲ, ಕೋಪ ಇರಲ್ಲ, ಇದೆಲ್ಲ ಮಾನಸಿಕ ಖಿನ್ನತೆ ಎಲ್ಲ ಕಡಿಮೆ ಆಗುತ್ತೆ. ನೀವು ನಂಬ್ತೀರಾ? ನಂಬಲೇಬೇಕು. ಯಾಕೆಂದರೆ ನಾನು ಹೇಳ್ತೀನಿ, ಆ ವಿಷಯ ಹೇಳಿದ್ಮೇಲೆ ಅರೆ ಇದು ನಮಗೆ ಮೊದಲೇ ಗೊತ್ತಿತ್ತು, ಬಟ್ ಅದೇ ವಿಷಯ ಅಂತ ನಮಗೆ ಗೊತ್ತಿರಲಿಲ್ಲ ಅಂತ ನೀವೇ ಹೇಳ್ತೀರಿ. ಏನಿಲ್ಲ, ಇವತ್ತು ಒಂದು ಶಾಸ್ತ್ರೀಯವಾದ ಒಂದು ರಾಗವನ್ನು ನಿಮಗೆ ಪರಿಚಯ ಮಾಡಿಸ್ಬೇಕು ಅಂತಿದ್ದೀನಿ. ಆ ರಾಗ ಕೇಳಿದ್ಮೇಲೆ ಅರೆ ಈ ರಾಗ ನಾವು ಕೇಳಿದ್ವಿ ಅಂತ ಖಂಡಿತವಾಗಿ ನೀವೇ ಹೇಳ್ತೀರಿ. ಅದು ಯಾವ ರಾಗ ಅಂತಂದರೆ ಕರ್ನಾಟಕ ಶಾಸ್ತ್ರೀಯ ಸಂಗೀತದಲ್ಲಿ ಆ ರಾಗದ ಹೆಸರು ಹಿಂದೋಳ ಅಂತ. ಆ ಹಿಂದೋಳ ರಾಗವನ್ನು ನಟಭೈರವಿಯಲ್ಲಿ ಜನ್ಯ ಅದು ಆ ರಾಗ ಅಂದರೆ ಅದರಲ್ಲಿ ಹುಟ್ಟಿದೆ ಆ ರಾಗ ಹಿಂದೋಳ ರಾಗ. ಈ ರಾಗವನ್ನು ಸಾಮಾನ್ಯವಾಗಿ ರಾತ್ರಿ ಹೊತ್ತು ಮಧ್ಯರಾತ್ರಿ ನಂತರ ಇದನ್ನು ಸಂಗೀತ ಕಚೇರಿಗಳಲ್ಲಿ ಬಳಸ್ತಾ ಇದ್ರು ಮೊದಲು. ಈಗ ಸಾಮಾನ್ಯವಾಗಿ ಎಲ್ಲರೂ ಬಳಸ್ತಾರೆ ಅದನ್ನು, ಎಲ್ಲ ಕಡೆ ಆ ರಾಗವನ್ನು ಬಳಸ್ತಾರೆ. ತುಂಬ ಮಂಗಳಕರವಾದ ರಾಗ, ಭಕ್ತಿ ಪ್ರಧಾನವಾದ ರಾಗ, ಶೃಂಗಾರಭರಿತವಾದಂಥ ರಾಗ. ಈ ರಾಗ ಎಷ್ಟು ಚೆನ್ನಾಗಿದೆ ಅಂತಂದರೆ ಇದರಲ್ಲಿ ಎಷ್ಟು ಹಾಡುಗಳಿದೆ ಅಂತ ಬಹುಶಃ ಹೇಳೋಕ್ಕೆ ಸಮಯನೇ ಸಾಲದಿಲ್ವನೋ. ಇವತ್ತು ನಾನು ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಒಂದಷ್ಟು ಯಾವ ಯಾವ ಗೀತೆಗಳಿದೆ, ಚಲನಚಿತ್ರ ಗೀತೆಲ್ಲ ಆಗ್ಬೋದು ಅಥವಾ ಭಕ್ತಿಗೀತೆಗಳಲ್ಲಿ, ಇದರಲ್ಲಿ ಯಾವ್ಯಾವ ಹಾಡುಗಳಿದೆ ಅಂತ ನಾನು ನಿಮ್ಗೆ ಪರಿಚಯ ಮಾಡಿಕೊಡ್ತೀನಿ. ಹಾಗೆ ನಮ್ಮ ಜೊತೆ ಮಾತಾಡೋ ಸಮಯ ಇದ್ದರೆ ಸುಮ್ಮನೆ ಹಂಗೆ ಕೇಳ್ತಾ ಹೋಗಿ. ಈ ರಾಗದ ಶಾಸ್ತ್ರೀಯವಾದ ಮಾಹಿತಿ ಹೇಳಬೇಕು ಅಂತಂದರೆ ಇದು 20ನೇ ಮೇಳಕರ್ತವಾದಂತಹ ನಟಭೈರವಿಯಲ್ಲಿ ಜನ್ಯ ಅಂತ ಪರಿಗಣಿಸಿದ್ದಾರೆ ಇದನ್ನು. ಇದು ಔಡವ ಔಡವ ರಾಗ. ಔಡವ ಔಡವ ಅಂತಂದ್ರೆ ಏನಿಲ್ಲ, ಅದರ ಆರೋಹಣ ಸಂಚಾರದಲ್ಲಿ ಸ ಗ ಮ ದ ನಿ ಸ ಅಂತ ಅನ್ನೋ 5 ಅಕ್ಷರಗಳಿರ್ತವೆ. ಅವರೋಹಣದಲ್ಲೂ ಅದು 5 ಅಕ್ಷರ ಸ ನಿ ದ ಮ ಗ ಸ ಆ ರೀತಿ ಇರುತ್ತೆ. ಈ 5 ಅಕ್ಷರ 5 ಅಕ್ಷರಗಳು ಇದನ್ನ ಔಡವ ಔಡವ ಅಂತ ಕರೀತಾರೆ. ಮೈಸೂರು ವಾಸುದೇವಾಚಾರ್ಯರ ಒಂದು ಕೃತಿ ಇದೆ, ಮಾಮವತು ಶ್ರೀ ಸರಸ್ವತಿ ಅಂತನೋ ಒಂದು ಗೀತೆ, ಅದು ಸಹ ಹಿಂದೋಳ ರಾಗದ್ದು. ಅದಾದ್ಮೇಲೆ ತ್ಯಾಗರಾಜರದೊಂದು ಗೀತೆ ಇದೆಯಲ್ಲ, ಸಾಮಜವರ ಗಮನ ಸಾಧು ಶ್ರೀ, ಈ ಗೀತೆಯ ಸಹ ಇದು ಹಿಂದೋಳ ರಾಗದ್ದೆ. ಇನ್ನು ಭಾವಗೀತೆ ವಿಷಯಕ್ಕೆ ಬಂದರೆ ಭಾವಗೀತೆಯಲ್ಲಿ ಬಹಳಷ್ಟು ಈ ರಾಗನ ಬಳಸಿದ್ದಾರೆ. ಅದರಲ್ಲಿ ಕೆಲವೊಂದು ಗುಂಡಪ್ಪನವರದ್ದು ಒಂದು ಅಂತಃಪುರ ಗೀತೆ ಇದೆಯಲ್ಲ, ಮಂಕುತಿಮ್ಮನ ಕಗ್ಗ ಗುಂಡಪ್ಪನವರು ಅವರ ಒಂದು ಅಂತಃಪುರ ಗೀತೆಗಳಿದೆಯಲ್ಲ, ಏನಿ ಮಹಾನಂದವೇ ಓ ಭಾಮಿನಿ, ಇದು ಸಹ ಹಿಂದೋಳ ರಾಗದಲ್ಲೇ ಇದೆ. ಇನ್ನು ನಮ್ಮ ರಂಗಭೂಮಿಯಲ್ಲಿ ಇದೇನು ಕಡಿಮೆ ಇಲ್ಲ, ರಂಗಭೂಮಿಯಲ್ಲೂ ಇದೆ. ರಂಗಭೂಮಿಯಲ್ಲಿ ದಕ್ಷಯಜ್ಞ ಅನ್ನೋ ನಾಟಕ, ಅದರಲ್ಲಿ ನಲವೇರಿ ಬಾ ನಲಿದಾಡು ಬಾ ಅಂತ ಒಂದು ಹಾಡಿದೆ. ಶಿವ ಪಾರ್ವತಿ ಆಡ್ತಕ್ಕಂಥ ಒಂದು ಗೀತೆ. ಆ ಗೀತೆಯಲ್ಲಿ ಸಹ ಹಿಂದೋಳ ರಾಗದಲ್ಲೇ ಇದೆ. ಚಲನಚಿತ್ರ ಗೀತೆಗೆ ಬಂದ್ರೆ ಅದ್ರಲ್ಲಿ ಬಹಳಷ್ಟು ಹಾಡುಗಳಿದೆ. ಅದ್ರಲ್ಲಿ ಕೆಲವೊಂದು ನಿಮ್ಗೆ ಹೇಳ್ತೀನಿ. ಭಕ್ತ ಕನಕದಾಸ ಚಿತ್ರದ ರಾಜ್ಕುಮಾರ್ ಅವ್ರದ್ದು ಭಕ್ತ ಕನಕದಾಸ ಚಿತ್ರದ ಬಾಗಿಲನು ತೆರೆದು ಸೇವೆಯನ್ನು ಕೊಡು ಹರಿಯೇ, ಈ ಗೀತೆ ಸಹ ಹಿಂದೋಳ ರಾಗದಲ್ಲೇ ಇದೆ. ತುಂಬಾ ಫೇಮಸ್ ಹಾಡು. ನಟನ ವಿಶಾರದ ನಟಶೇಖರ, ಮಲೆಯ ಮಾರುತ ಚಿತ್ರದ್ದು, ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಭಿನಯದ್ದು. ಇನ್ನು ಅದು ಬಿಟ್ರೆ ರವಿಚಂದ್ರನ್ ಅಭಿನಯದ ತಾಯಿ ನಾಗೇಶ್ ಅವರು ಅವ್ರದ್ದೊಂದು ಗೀತೆ ಇದೆ, ಇದೇ ರಾಗದಲ್ಲಿದೆ. ನೀನು ನೀನೇ ಎಲ್ಲಿ ನಾನು ನಾನೇ ನೀನು ಎಂಬುವ ನಿಲ್ಲಿ ಅಂತ ಆಡಿದ್ಯಲ್ಲ, ಅದು ಗಡಿಬಿಡಿಗಂಡ ಚಿತ್ರದ್ದು. ಆ ಹಾಡು ಸಹ ಇದೆ ಇದೇ ರಾಗದಲ್ಲಿದೆ. ಇನ್ನು ಡಾಕ್ಟರ್ ವಿಷ್ಣುವರ್ಧನ್ ಅವರ ಒಂದು ಗೀತೆ ಇದೆ, ಆಪ್ತರಕ್ಷಕ ಚಿತ್ರದ, ಘರನೆ ಘರ ಘರನೆ ಘರನೆ ಘರ ಘರನೆ ತಿರುಗಿದೆ ಧರಣಿ ನಿನ್ನ ನೋಡಿ ತರುಣಿ ಹಾಡಿದ್ಯಲ್ಲ, ಅದು ಸಹ ಹಿಂದೋಳ ರಾಗದ್ದೇ. ಇದೆಲ್ಲ ನೀವು ಕೇಳಿ ಟೆನ್ಷನ್ ಫ್ರೀ ಆಗುತ್ತೆ, ಕೋಪ ಕಡಿಮೆ ಆಗುತ್ತೆ. ನಿಮ್ಗೆ ಯಾವಾಗ ಸಮಯ ಬಿಡುವಾಗುತ್ತೋ ಅದು ಆಗೆಲ್ಲ ಕೇಳ್ತಾ ಇರಿ. ಇನ್ನು ಬೆಳಿಗ್ಗೆ ಹೊತ್ತು ಸುಪ್ರಭಾತ ಸಮಯದಲ್ಲಿ ಶಿವನ ಭಕ್ತಿಗೀತೆ ಆಡ್ತಾರಲ್ಲ, ಯಾವಳದು ಓಂ ನಮ ಶಿವಾಯ ಓಂ ನಮ ಶಿವಾಯ ಹರ ಹರ ಬೋಲೆ ನಮ ಶಿವಾಯ, ಇದು ಸಹ ಹಿಂದೋಳ ರಾಗದ್ದೇ. ಇನ್ನು ರಾಜ್ಕುಮಾರ್ ಅವ್ರದ್ದು ಹಾಡಿದೆಯಲ್ಲ, ನನ್ನ ನೀನು ಗೆಲ್ಲಲಾರೆ ನಾನಿನ್ನ ಗೆಲ್ಲಲಾರೆ ಚಿತ್ರದ ಆ ಗೀತೆ ಸಹ ಹಿಂದೋಳ ರಾಗದ್ದೇ. ಇನ್ನು ವಿಷ್ಣುವರ್ಧನ್ದು ಹೊಂಬಿಸಿಲು ಚಿತ್ರದ್ದು ಯಾವುದು, ಜೀವ ವೀಣೆ ಮೀಟಿ ಮಿಡಿದಿದೆ ಸಂತೋಷ. ಅಂದ್ರೆ ಕೆಲವು ಸಲ ಏನಾಗುತ್ತೆ ಅಂದ್ರೆ ಚಲನಚಿತ್ರ ಗೀತೆಗಳಲ್ಲಿ ಪಲ್ಲವಿ ಮಾತ್ರ ಈ ರಾಗ ತಗೊಂಡು ನಂತರ ಅದನ್ನ ಬೇರೆ ರಾಗ ಮಾಡ್ಬಿಡ್ತಾರೆ, ಬಟ್ ಈ ರಾಗನೇ ಅಂತ ಕನ್ಸಿಡರ್ ಮಾಡ್ತಾರೆ ಅದನ್ನ. ಅದೇ ವಿಷ್ಣುವರ್ಧನ್ ಬಹಳ ಅವರ ಚಲನಚಿತ್ರ ಗೀತೆಗಳಲ್ಲಿ ಬಹಳಷ್ಟು ಹಾಡುಗಳನ್ನ ಇದೇ ರಾಗದಲ್ಲಿ ತಗೊಂಡಿದ್ದಾರೆ ಅಂತ ಕಾಣುತ್ತೆ. ಗುರು ಶಿಷ್ಯರ ಚಿತ್ರದಲ್ಲಿ ದೀನಳ ಮೊರೆಯ ಆ ಹಾಡಿದೆಯಲ್ಲ, ಸುಶೀಲ, ಪಿ ಸುಶೀಲರವರು ಮತ್ತೆ ಎಸ್ ಜಾನಕಿ ಅವರು ಆಡ್ತಾರೆ ಆ ನೃತ್ಯದ ಒಂದು ಗೀತೆ, ಅದು ಸಹ ಹಿಂದೋಳ ರಾಗದ್ದೇ. ಇನ್ನು ಗಾಳಿ ಮಾತು ಚಿತ್ರದಲ್ಲಿ ನಗಿಸಲು ನೀನು ಲ ಲ ಲ ಲ ಲ. ಅದು ತುಂಬಾ ಜನಪ್ರಿಯವಾದ ಗೀತೆ. ಆ ನಗಿಸಲು ನೀನು ಸಹ, ಅದು ಸಹ ಹಿಂದೋಳ ರಾಗದ್ದೆ. ಬಾನಿನ ಅಂಚಿಂದ ಬಂದೆ ಬಳಿ ಬಂದೆ ಅಂತೊಂದಿದೆ, ಯಾವ ಶ್ರವಣ ಬಂತು ಚಿತ್ರದ್ದು, ಅದು ಸಹ ಹಿಂದೋಳ ರಾಗದ್ದೆ. ಇನ್ನೂ ಒಂದು ಹಳೆಯ ಹಾಡಿದೆ, ಋಣಮುಕ್ತಳು ಅಂತ. ಕಣ್ಣಾರೆ ಕಂಡೇನ ಕಾಮಾಕ್ಷಿಯ ಸಗಮದನಿಸ, ಅದೇ ರೀತಿ ಸಂಚಾರ ಆಗುತ್ತೆ. ರಾಯರು ಬಂದರು ಮಾವನ ಮನೆಗೆ ಚಿತ್ರಕ್ಕೆ ಮತ್ತೆ ವಿಷ್ಣುವರ್ಧನ್ ಅವ್ರದ್ದು ಅಪರಾಧಿ ನಾನಲ್ಲ ಅಪರಾಧ ಎನಗಿಲ್ಲ ಕಪಟ ನಾಟಕ ಸೂತ್ರಧಾರಿ ನೀನೇ, ಅದು ಸಹ ಅದೇ ರಾಗ. ಇನ್ನು ತೆಲುಗು ತಮಿಳಲ್ಲಿ ಎರಡು ಭಾಷೆಯಲ್ಲಿ ಇದೆಯಲ್ಲ, ಯಾವುದು ಸಾಗರ ಸಂಗಮಂ. ಸಾಗರ ಸಂಗಮ ಚಿತ್ರದಲ್ಲಿ ಓಂ ನಮ ಶಿವಾಯ ಚಂದ್ರಕಳಾಧರ ಸಹೃದಯ ಅಂತ ತುಂಬ ಅದ್ಭುತವಾದ ಒಂದು ನೃತ್ಯ ಗೀತೆ ಇದೆ. ಮತ್ತು ಈ ರಾಗ ನೃತ್ಯಕ್ಕೆ ಹೇಳಿ ಮಾಡಿಸಿದಂಥ ರಾಗ. ಎಲ್ಲೆಲ್ಲಿ ನೃತ್ಯ ನಡೀತಾ ಇರುತ್ತೋ, ಮತ್ತೆ ಈಗ ತುಂಬ ಶುಭ ಸನ್ನಿವೇಶದಲ್ಲಿ ಸ್ಯಾಕ್ಸೋಫೋನಲ್ಲಿ ಒಂದು ಹಾಡು ಕೇಳಿರ್ಬೋದು ನೀವು, ರಾಗರಂಗ್ ಅಂತ ಇವರು ಕದ್ರಿ ಗೋಪಾಲನಾಥ್ ಸರ್ ಮತ್ತೆ ಪ್ರವೀಣ್ ಗೋಡ್ಕಿಂಡಿ ಅವರ ಫ್ಲೂಟ್ ಬರ್ಸಿದ್ದಾರೆ. ಅದ ಟ ಸ ಸ ಗ ಗ ಗ ಸ ಸ ಸ ಗ ಗ ಸ ಮ ಮ ಮ ಮ ಮ ಗ ಗ ಮ ದ ನ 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 ಲ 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 ಅಂತ ಒಂದು ಮ್ಯೂಸಿಕ್ ಬರುತ್ತಲ್ಲ ರಾಗರಂಗು, ಅದು ಹಿಂದೋಳದ್ದೆ. ಮೈಸೂರು ವಾಸುದೇವಾಚಾರ್ಯರು ಹೇಳ್ದಲ್ಲ, ಮಾಮವದು ಶ್ರೀ ಸರಸ್ವತಿ. ಇನ್ನು ತೆಲುಗುಲೊಂದು ನಾಗಾರ್ಜುನ ಅವರ ಅಭಿನಯದ ಒಂದು ಜನಪ್ರಿಯವಾದ ಒಂದು ಗೀತೆ ಇದೆ, ಅಂದ್ರೆ ಚಿತ್ರ ಅನ್ನಮಯ್ಯ. ನಿಗಮ ನಿಗಮಾಂತರ ನಿತ ಮನು ಏನೋ ಬರುತ್ತೆ, ನಿಗಮ ನಿಗಮಾಂತರಂಗ ಅಂತ, ಅದು ಅನ್ನಮಯ್ಯ ಚಿತ್ರದ್ದು, ನಾಗಾರ್ಜುನ ಅವರ ಅಭಿನಯ. ಅದು ಸಹ ನಮಗೆ ಸಾಹಿತ್ಯ ಅಷ್ಟಾಗಿ ಬರಲ್ಲ, ಯಾಕೆಂದ್ರೆ ನಾವು ಕೀಬೋರ್ಡ್ ಆರ್ಟಿಸ್ಟ್ ಆದ್ರಿಂದ ನಾನು ನಿಮಗೆ ಮಾಹಿತಿ ಕೊಡೋದಷ್ಟಕ್ಕೆ, ಮಾಹಿತಿ ಕೊಡೋದಕ್ಕಷ್ಟೇ ನಾನು ನಿಮ್ಮ ಮುಂದೆ ಅದನ್ನ ಆಲಾಪ್ ಮಾಡ್ತಾ ಇದ್ದೀನಿ ಅಷ್ಟೇ. ಸಂಪೂರ್ಣವಾದ ಸಾಹಿತ್ಯ ನನಗೂ ಗೊತ್ತಿಲ್ಲ, ನಾನು ಹಾಡುಗಾರನಲ್ಲ. ಯಾರೇ ರಂಗನ ಯಾರೇ ಕೃಷ್ಣನ ಅಂತ ಒಂದು ಹಾಡಿದೆ, ಇವ್ರದ್ದು ದಾಸರ ಪದ ಇರ್ಬೋದು ಬಹುಶಃ, ಅದು ಸಹ ಹಿಂದೋಳ ರಾಗದಲ್ಲೇ ಇದೆ. ಎಷ್ಟು ಹಾಡಿದೆ ಅಂದ್ರೆ ಇದು ಸದ್ಯಕ್ಕೆ ನಾನು ಹೇಳ್ತಿರೋದು ತುಂಬಾ ಕಡಿಮೆ. ಇನ್ನೂ ಈ ಥರದ್ದು ಹುಡುಕಿದ್ರೆ ಒಂದು 500 ಹಾಡುಗಳ ಮೇಲ್ ಸಿಗ್ತವೆ. ಈ ರಾಗವನ್ನ ಕೇಳಿದ್ರೇನೆ ನಿಮ್ಗೆ ಕೋಪ, ಟೆನ್ಷನ್ನು, ಖಿನ್ನತೆ ಎಲ್ಲ ಕಡಿಮೆ ಆಗುತ್ತೆ ಅಂತಂದ್ಮೇಲೆ ಸುಮ್ಗೆ ಯಾಕೆ ಟ್ಯಾಬ್ಲೆಟ್ಸ್ಗೆಲ್ಲ ಖರ್ಚು ಮಾಡ್ತೀರಿ? ಆದ್ರಿಂದ ನನ್ನ ಮಾತು ಕೇಳಿ, ನೀವು ಒಂದು ಇಯರ್ಫೋನ್ಲೋ ಅಥವಾ ಮನೇಲೋ ನೀವು ಈ ಹಾಡುಗಳನ್ನು ಕೇಳಿ, ನಿಮಗೆ ಟೆನ್ಷನ್ನು ಕೋಪ ಇರ್ತಕ್ಕಂಥವ್ರು, ನಿಮ್ಗೇನಾದರೂ ಈ ಥರದ ಮಾಹಿತಿ ಏನಾದರೂ ಇಷ್ಟ ಆಗುತ್ತೆ ಅಂತಂದರೆ ಈ ಥರದ್ದು ಬಹಳಷ್ಟು ವಿಷಯಗಳಿದೆ. ನಾನು ಇನ್ನೂ ಹೆಚ್ಚಿನ ತಯಾರಿ ಮಾಡ್ಕೊಂಡು ಬರ್ತೀನಿ. ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಿಮ್ಮ ಕಾಮೆಂಟ್ಸ್ ಮೂಲಕ ತಿಳಿಸಿ ನನಗೆ. ನಿಮ್ಗೆ ಈ ಥರದ ವಿಷಯಗಳು ಇನ್ನು ಸ್ವಲ್ಪ ನಾನು ಸಾಹಿತ್ಯನೂ ಇದ್ರ ಜೊತೆಗೆ ನಾನು ಆ್ಯಡ್ ಮಾಡ್ಕೊಂಡು ಬರ್ತೀನಿ. ಮತ್ತು ಸಾಧ್ಯವಾದರೆ ಕೀಬೋರ್ಡ್ ಸಹ ನಾನು ನುಡಿಸಿ ತೋರಿಸ್ತೀನಿ.
ನಿಮ್ಗೆ ಇಷ್ಟ ಆಗುತ್ತೆ ಅಂತಂದರೆ ಮಾತ್ರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆದರೆ ನಮ್ಗೆ ಹೆಚ್ಚಿನ ವಿಡಿಯೋಗಳು ನಿಮಗೂ ಸಹ ತಲುಪುತ್ತೆ ಅಂತ ಕೇಳ್ಕೊತಾ ಇದ್ದೀನಿ. Mr maharaja channel shanmugasajja ನಿಮ್ಗೆ ಗೊತ್ತಿರೋ ವಿಷಯನೇ. ಆದ್ದರಿಂದ ಮಾನಸಿಕ ಖಿನ್ನತೆ, ಕೋಪದಿಂದ ವಿಮುಕ್ತರಾಗಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತೆ ಮತ್ತೊಂದಷ್ಟು ವಿಷಯಗಳನ್ನ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ನಾನು ಹೋಗಿ ಬರ್ತೀನಿ. ಧನ್ಯವಾದಗಳು.